ಪ್ರೀತಿ ಮೈನಾ ಹಕ್ಕಿಯು ನಾ, ಈ ಹಕ್ಕಿಗೆ ರೆಕ್ಕೆಯು ನಾ, ಹಾರೋಣ ಬಾನಿಗೆ ಈ ಜಗದ ಸೂರಿಗೆ, ಅಲ್ಲಿಂದಲೇ ನೋಡೋಣ ಬಾ ನಾವಿಲ್ಲದ ಭೂಲೋಕವ. ಚಂದ ಕಾಣೋ ಸಂಚಾರ, ತೇಲುತ್ತ ಮಾಡುವ ಸಂಸಾರ, ಪ್ರೀತಿಗೆ ಹಾಕುವ ಜೈಕಾರ. ಪ್ರೀತಿ ಮೈನಾ ಹಕ್ಕಿಯು ನಾ, ಈ ಹಕ್ಕಿಗೆ ರೆಕ್ಕೆಯು ನಾ, ಹಾರೋಣ ಬಾನಿಗೆ ಈ ಜಗದ ಸೂರಿಗೆ. ಈ ಬದುಕಲ್ಲಿ ಸಂಗೀತದ ಹಾಗೆ ನಿನ್ನ ಗಮನ
Ngapata.
ಹೇಗಾಯಿತು ಹೇಳಿ.
Magabagma.
ಜೀವಮಾನವೆಲ್ಲ ಹೀಗೆ ಪ್ರೀತಿ ಮಾಡುವ, ಆಗು ಹೋಗೋ ಚಿಂತೆಯೆಲ್ಲ ದೂರ ಮಾಡುವ, ಈ ಜೀವದ ಜೀವಾಕವೇ ಜೀವನಕ್ಕೆ ನೀನೇ ಜೀವವೀಣೆ ತಾನೇ, ಜೀವಿ ಸಣ್ಣ ಜೀವದೊಳಗೇನೆ.
Tama.
ಪ್ರೀತಿ ಮೈನಾ ಹಕ್ಕಿಯು ನಾ, ಈ ಹಕ್ಕಿಗೆ ರೆಕ್ಕೆಯು ನಾ, ಹಾರೋಣ ಬಾನಿಗೆ ಈ ಜಗದ ಸೂರಿಗೆ, ಅಲ್ಲಿಂದಲೇ ನೋಡೋಣ ಬಾ ನಾವಿಲ್ಲದ ಭೂಲೋಕವ.
Ngapata. Magabagma. Tama. Ngapata.
ಚಂದ ಕಾಣೋ ಸಂಚಾರ, ತೇಲುತ್ತ ಮಾಡುವ ಸಂಸಾರ.
Magabagma. Tama.
ಪ್ರೀತಿ ಮೈನಾ ಹಕ್ಕಿಯು ನಾ, ಈ ಹಕ್ಕಿಗೆ ರೆಕ್ಕೆಯು ನಾ. ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.
Ngapata.